Hi friends, welcome back to my channel. Good evening. ಎಲ್ಲರೂ ಹೆಂಗದಿರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಇಲ್ಲ, ಸ್ಯಾಟರ್ಡೇ ಐತೆ ನೋಡ್ರಿ. ಸ್ಯಾಟರ್ಡೇ ಎಷ್ಟು ದಿನ ಆಯ್ತು ನೋಡ್ರಿ ಮಾಂಗಲ್ಯ ಶಾಪಿಂಗ್ ಮಾಲ್ ಬಂದ್ಬಿಟ್ಟು ಬಿಜಾಪುರ ಒಳಗೆ. ಆ್ಯಕ್ಚುಲಿ ಯಾವಾಗಲೂ ಹೋಗ್ತಿದ್ದೆ, ಫಸ್ಟ್ ಓಪನಿಂಗೇ ಹೋಗ್ಬೇಕಂತಿದ್ದೆ. ನಮ್ಮ ಚಿನ್ನಗೆ ಒಂದು ಸ್ವಲ್ಪ ಆರಾಮ್ ತಪ್ಪಿತ್ತು ನೋಡ್ರಿ. ಅವಾಗ ಎಕ್ಸಾಕ್ಟ್ ಆರಾಮಿದ್ದಿಲ್ಲ, ಅವತ್ತೇ ಅದು ಓಪನಿಂಗ್ ಇತ್ತು. ಹಾಗಾಗಿ ಆಚ್ಕ ರಂಗನಾಥ್ ಎಲ್ಲ ಬಂದಿದ್ರು. ನಮ್ಮ ಅಣ್ಣನ ಕಾಲ್ ಮಾಡಿದ್ದೆ ಬಾ ಅಂತ ಹೇಳಿ. ಹೋಗ್ಬೇಕು ಅನ್ಕೊಂಡಿವಿ, ಅವತ್ತು ಆರಾಮಿಲ್ಲ ಹೋಗೋದಾಗಲಿಲ್ಲ. ಆಫ್ಟರ್ ಎಷ್ಟು ದಿನ ಆಯ್ತು ನೋಡ್ತೀರಿ, ಒಂದು 10 ಟು 15 ಡೇಸ್ ಆಗಿ ಬಂದಿರ್ಬೋದು ಮೋಸ್ಟ್ಲಿ ಓಪನಿಂಗ್ ಆಗಿ. ಇವತ್ತು ಹೊಂಟಿವಿ ನಾವು ಫಸ್ಟ್ ಟೈಮ್. ನಾನು ದಿವ್ಯಾ, ದಿವ್ಯಾದ ಒಂದ್ಸಲ ಹೋಗಿ ಬಂದಾರ, ಬಟ್ ಓಪನಿಂಗ್ ನಾವು ಹೋಗಿದ್ದಿಲ್ಲ ನೋಡ್ರಿ. ಇವತ್ತೇ ಫಸ್ಟ್ ಹೊಂಟಿವಿ. ಕಿಸಿಜು ನೋಡ್ರಿ ಹಾಗೆ ಹೋದಿರ್ತ. ಬರ್ರಿ, ಶಾಪಿಂಗ್ ಮಾಲ್ ಹೆಂಗೈತಿ ಮಾಂಗಲ್ಯ ಅಂತೇಳಿ ನಾನು ಫಸ್ಟ್ ಟೈಮ್ ನೋಡತ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನೋಡಿಲ್ಲ, ನಾನು ನಿಮಗೂ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗಿ.
ಹೊಂಟಿ ನೋಡ್ರಿ ಮಾಲ್ಗೆ. ಭಾಳ ದಿನ ಆಯ್ತು ನೋಡ್ರಿ ಹೋಗ್ಬೇಕಂತ ಅನ್ಕೊಂಡು. ಅವಾಗೇ ಅದು ಓಪ್ನಿಂಗ್ ಆಗಿ ಎಷ್ಟು ದಿನ ಆಯಿತು. ಇವತ್ತು ಟೈಮ್ ಕೂಡ ಬತ್ತು ನೋಡ್ರಿ. ಚಿನ್ನನ ಸಂಬಂಧ ಹಾಗೆ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗಿದ್ವಿ. ಆಮೇಲೆ ಹೋದ್ರಾಯ್ತು, ಅವ್ನಿಗೆ ಆರಾಮಾಗಣ ಅಂತೇಳಿ. ಮೊದಲೇ ಹುಡುಗರಿಗೆ ಆರಾಮಿರ್ಲಿಕ್ಕೆ ಎಲ್ಲಿ ಹೋಗಂಗೆ ಆಗಂಗಿಲ್ಲ ನೋಡ್ರಿ, ಮನಸ್ಸು ಸರಿ ಇರಂಗಿಲ್ಲ ಅವಾಗ. ಹಾಗಾಗಿ ಹೋಗಲೇ ಇಲ್ಲ. ಮತ್ತು ಆಮೇಲೆ ಹೋದ್ರಾಯ್ತು ಅಂತೇಳಿ. ಹಾಗೂ ಈಗ ನಮ್ಮ ಶ್ರೇಷ್ಠ ಪುಟ್ಟಿಗೂ ಡ್ರೆಸ್ ತೊಗೊಳೋದಿತ್ತು, ಆಕಿಗೂ ತೊಗೊಂಡ್ರಾಯ್ತು. ಆಮೇಲೆ ಈಗ ದಸರಾಗೂ ಸ್ವಲ್ಪ ಸಾರಿನೂ ನೋಡೋದಿತ್ತು. ದಸರಾ ಫಸ್ಟ್ ಡೇ ವೈಟ್ ಸಾರಿನೂ ಇದ್ದಿಲ್ಲ ನನ್ನ ಹತ್ರ. ಎರಡೂ ಆಯಿತು, ಸಾರಿ ತೊಗೊಂಡಂಗೂ ಆಯಿತು, ಆಮೇಲೆ ಹೋದ್ರಾಯ್ತು ಅಂತ ಅಂದ್ಕೊಂಡು ಇಷ್ಟು ದಿನ ಬಿಟ್ಟಿದೆ ನೋಡ್ರಿ. ಇದು ಬಂದು ನೋಡ್ರಿ ಗಾಂಧಿ ಚೌಕ್ ನಿಯರೇ ಆಗತ್ತೆ. ಆ್ಯಕ್ಚುಲಿ ನಾ ಅನ್ಕೊಂಡೆ ಶಿವಾಜಿ ಸರ್ಕಲ್, ಶಿವಾಜಿ ಸರ್ಕಲ್ ಅನ್ಕೊಂಡು ಆ ಸೈಡ್ ಆಗತ್ತೆ. ಫುಲ್ ಗಾಂಧಿ ಚೌಕಿಗೆ ಟಚ್ಚೇ ಆಗತ್ತೆ ನೋಡಿ, ನಾನು ಸ್ವಲ್ಪ ಅಷ್ಟೇ ಗ್ಯಾಪ್ ಆಗತ್ತೆ. ಬಂದು ನೋಡ್ರಿ ಮಾಂಗಲ್ಯ ಶಾಪಿಂಗ್ ಮಾಲ್. ಬರ್ರಿ, ಯಾವ ಥರ ಎಲ್ಲ ಅದಾವು ನೋಡು. ಸಾರೀಸ್ ಅದೆಲ್ಲ ಮಸ್ತ್ ಅದಾವ ಅಂತ ಹೇಳ್ಯಾರ. ಆಲ್ಮೋಸ್ಟ್ ಎಲ್ಲ ಫುಲ್ ರಶ್ ಇರ್ತೈತೆ ನೋಡ್ರಿ. ಇಷ್ಟು ದಿನ ಎಲ್ಲರೂ ಹೇಳಾಕತ್ತಿದ್ರು, ನೀವು ಹೋದ್ರ ಉಪಯೋಗ ಇಲ್ಲ ನೋಡ್ರಿ, ಭಾಳ ರಶ್ ಐತಿ, ನಿಮ್ಗೆ ಅಲ್ಲಿ ಇದನ್ನೇ ಮಾಡಕ್ಕೆ ಬಿಡಂಗಿಲ್ಲ, ಹಂಗೆ ಹಿಂಗೆ. ನಾವು ಸ್ವಲ್ಪ ಡಿಲೇ ಮಾಡಿ ಇವತ್ತು ಬಂದ್ವಿ. ಫೈನಲಿ ಬಂದ್ವಿ ಮಾಲಿಗೆ. ಬರೀ ಒಳಗೆ ಹೋಮ್, ಯಾವ ಥರ ಎಲ್ಲ ಅದಾವು ಅಂತೇಳಿ ಡ್ರೆಸ್ಸಸ್ ಆಮೇಲೆ ಸಾರಿ ಅದು. ಫಸ್ಟ್ ಫ್ಲೋರ್, ಫಸ್ಟ್ ಫೋರ್ ಫ್ಲೋರ್ದವ್ ನೋಡ್ರಿ ಟೋಟಲ್ ಆಗಿ. ಫಸ್ಟ್ ಫ್ಲೋರಿಗೆ ಬಂದ್ವಿ ಈಗ. ಫಸ್ಟ್ ಒನಿಗೆ ಬರೋಣ, ಸಾರಿನೇ ಇದಾವೆ ನೋಡ್ರಿ. ಇದ್ರಿಗೆ 555ಗೆ ಟೂ ಅಂತ ಸಾರಿ ಇಲ್ಲಿದು ಫಸ್ಟ್ ಎಂಟ್ರಿಗೆ ಇದ್ದಿದ್ದು. ಆಮೇಲೆ ವರ್ಕ್ ಬ್ಲೌಸ್ ಅದಾವ ನೋಡ್ರಿ, ಆರಿ ವರ್ಕ್ ಮಾಡಿದ್ದು ಬ್ಲೌಸ್ ಅದಾವ 800, 500ಗೆ ಅದು. ಮತ್ತು ಈ ಸೈಡ್ ಸಾರಿ ನೋಡ್ರಿ, ಇಲ್ಲಿ ಮಸ್ತ್ ಇದ್ರು ಸಾರಿ ನೋಡ್ರಿ. ಇವು 777ಗೆ, 999, ಹಿಂಗೆ ಮೈನಸ್ +1 +2 ಹಿಂಗೆಲ್ಲ ಇದ್ದು ನೋಡ್ರಿ. 3000ಗೆ ಎರಡು ಸಾರಿ, ಆಮೇಲೆ 999 ಒಂದು ಸಾರಿ ಹಿಂಗೆಲ್ಲ ಇದ್ದು. ಅಲ್ಲ, ಜಾಸ್ತಿ ಇದೇ ಥರನೇ ಇದ್ದು ನೋಡ್ರಿ. 1+1, 2+1 ಈ ಥರ ಇದ್ದು, ಎರಡು ತೊಗೊಂಡ್ರೆ ಒಂದು ಅದು. ಈ ಸಾರಿ ಎಲ್ಲ ಭಾಳ ಇಷ್ಟ ಅದು ನೋಡ್ರಿ, ಯಾಕಂದ್ರೆ ಅಷ್ಟೇನು ರೇಟ್ ಇಲ್ಲ. ಜಸ್ಟ್ 444 ನೋಡ್ರಿ ಇವು ಸಾರಿಗೆ. ಒಂದು ಸಾರಿಗೆ 444. ಎಲ್ಲ ಸಾರಿ ಟಿಶ್ಯೂ ಸಾರಿನೂ ಇದ್ದು, ಆಮೇಲೆ ಸಾಫ್ಟ್ ಸಿಲ್ಕ್ ಇದ್ದು, ಇವೆಲ್ಲ ಮಸ್ತ್ ವೆರೈಟಿ ಇದ್ದು ನೋಡ್ರಿ. ಇದ್ರೊಳಗೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಕಮ್ಮಿ ರೇಟ್ ಇದ್ದೇ ಇದ್ದು. ಈ ಫಸ್ಟ್ ಸಾರಿ ಫಸ್ಟ್ ಫ್ಲೋರ್ನಾಗ ಹೋಗಿದ್ವೆಲ್ಲ ಇಲ್ಲಿ. ಇವೇ ನೋಡ್ರಿ, ಇವೆಲ್ಲ 444ಗೆ ಅದೆಲ್ಲ ಇದ್ದು ಹಿಂಗೆ. ಇದ್ರಾಗೆ ಒಂದು ವೈಟ್ ಕಲರ್ ಸಾರಿ ಹುಡ್ಕಾಡತ್ತಿದ್ದೆ ನಾನು. ಅಂದ್ರೆ ಫಸ್ಟ್ ಡೇ ವೈಟ್ ಕಲರ್ ಐತಲ್ಲ, ದಸರಾಕ ಹಾಕೊಂಡ್ರಾಯ್ತು ಅಂತೇಳಿ. ಕಲರ್ ಎಲ್ಲ ಮಸ್ತ್ ಅದಾವು, ಬಟ್ ಟಿಶ್ಯೂ ಸಿಲ್ಕ್ ನೋಡ್ರಿ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನನಗೆ, ಯಾಕಂದ್ರೆ ಸ್ವಲ್ಪ ದಡಿದಷ್ಟು ಕೂರಂಗಿಲ್ಲತ್ತೆ. ಇವೆಲ್ಲ ಸಾಫ್ಟ್ ಸಿಲ್ಕ್ ಅದಾವ, ಬಸ್ ಕಾಸ್ಟ್ಲಿ ಇದಾವೆ ನೋಡ್ರಿ. 3500 +1 ನೋಡ್ರಿ. ಅದರಂದ್ರೆ 3200ಗೆ ಐದು ಹಿಂಗೆಲ್ಲ ಅದಾವೆ ನೋಡ್ರಿ. ಇವು ಏನದಾವೆ 6000, 6000ಗೆ ಫೈವ್ ಪೀಸ್ ಅಂದ್ರೆ ಫೈವ್ ಸಾರಿ ಬರ್ತಾವೆ ನೋಡ್ರಿ. ಆಮೇಲೆ 11,000 ಹಿಂಗೆಲ್ಲ 888ಗೆ, 3500ಗೆ ಮೂರು ಸಾರಿ. ಅಂದ್ರೆ ಸಿಂಗಲ್ ಪೀಸ್ಕಿನ್ನ ಜಾಸ್ತಿ ಇದೇ ಥರ ಆಫರ್ ಇಟ್ಟು ಕೊಂಬೋ ಇಟ್ಟಿದ್ರು ನೋಡ್ರಿ. ನೆಕ್ಸ್ಟ್ ನೆಕ್ಲೆಸ್ ಆಮೇಲೆ ಇವೆಲ್ಲನೂ ಇಟ್ಟಿದ್ರು ನೋಡ್ರಿ. ಇವು ಮಸ್ತ್ ಇದು ಫ್ಲೀಸ್ ಅದು.
ಅಂದ್ರೆ ಗ್ಯಾರಂಟಿ ಟೈಪ್ ಇವೆಲ್ಲನೂ. ಇದು ನೋಡ್ರಿ, ಆ್ಯಂಕಲ್ಸ್ ಪೀಸ್, ಆಮೇಲೆ ನೆಕ್ಲೆಸ್ ಸೆಟ್ಟು, 1 ಗ್ರಾಮ್ ಗೋಲ್ಡ್ ಬರ್ತಾವಲ್ಲ, ಅದೇ ಥರನೇ ಅದರೊಳಗೆ ಗ್ಯಾರಂಟಿ ಇದ್ದದ್ದು. ಮತ್ತು ಇವೆಲ್ಲ ಕಾಸ್ಟ್ಲಿ ಇದು, ಬಟ್ ಇಯರಿಂಗ್ಸ್ ಮಸ್ತ್ ಇದ್ದು ನೋಡ್ರಿ. ಇಲ್ಲಿ ಮೇಲ್ಗಡೆ ಕಾಣಿಸ್ತವಲ್ಲ ನೆಕ್ಲೆಸ್ ಸೆಟ್, ಅದು ಇದ್ರಾಗೆ ಸ್ವಲ್ಪ 2500, 3000 ಈ ಥರ ಎಲ್ಲ ಇದು ಅನಿಸ್ತೈತಿ. ಜಾಸ್ತಿ ಇವೇನು ಅಷ್ಟು ನೋಡಲಿಲ್ಲ ನಾನು. ಇಯರಿಂಗ್ಸ್ ಎಲ್ಲ ಮಸ್ತ್ ಇಷ್ಟ ಅದು ನನಗೆ. ಇಲ್ಲಿ ಕಾಣಿಸ್ತದಲ್ಲ, ಇವೆಲ್ಲ 1200, 1500 ಇದೇ ಥರ. ಅಂದರೆ ಪರ್ ಈ ಎಲ್ಲ ಕುರ್ತ ಪೀಸ್ ಮ್ಯಾಗ ರೇಟ್ ಬೇರೆ ಬೇರೆ ರೇಟ್ಸ್ ಇದು ನೋಡ್ರಿ. ಇವೇನು ಜಾಸ್ತಿ ನೋಡಲಿಲ್ಲ ನಾನು. ಆ್ಯಕ್ಚುಲಿ ಸಾರಿ ಇದ್ದದ್ದೆಲ್ಲ ಹೆಂಗೂ ಬಂದಿವಲ್ಲ ಅಂತ ತೊಗೊಳ್ಳೋ ಯೂಸ್ ಆಗಲಿ ಅಂತ ಶೇರ್ ಮಾಡ್ಕೊಳಕತ್ತೀನಿ. ಬಂದರು ಇವೆಲ್ಲ ನೆಕ್ಲೆಸ್ ಸೆಟ್ ಮೇನೂಲು ಇಷ್ಟ ಅದು ನೋಡ್ರಿ ನಂಗೆ. White colour, silver type, silver ಕೊಟ್ಟ ಟೈಪ್ ಇದಾವಲ್ಲ ಇವು ಸ್ಟೋನ್ದು. ಇವೆಲ್ಲ ಮಸ್ತ್ ವೆರೈಟಿ ಟ್ರೆಂಡಿಂಗ್ ಡಿಸೈನ್ಸ್ ಇದ್ದು ನೋಡ್ರಿ ಮೇಲ್ಗಡೆದೆಲ್ಲ. ಇಲ್ಲೊಂದಿಷ್ಟು ನೋಡಿ, ನೆಕ್ಸ್ಟ್ ಮತ್ತು ಸಾರಿ ಸೆಂಟ್ರಿಗೆ ಬಂದು ನೋಡ್ರಿ. ಯಾಕಂದ್ರೆ ಸಾರಿ, ವೈಟ್ ಸಾರಿ ಇನ್ನೂ ಪ್ಯಾನಲ್ ಆಗಿತ್ತಿಲ್ಲ ನಮ್ಮದು. ಇಲ್ಲಿ ಬಂದು ನೋಡ್ರಿ, ಬೆಂಗಳೂರು ಪಾನ್ ಏನಿದು ಫ್ಯಾನ್ಸಿ ಸಾರೀಸ್ ಅಂತ 333, 666, 888, ಹಿಂಗೆ -1, -2 ಹಿಂಗೆಲ್ಲ ಇದ್ದು ನೋಡ್ರಿ. ಇವಕ್ಕೂ ಎಲ್ಲ ಮಸ್ತ್ ಇದ್ದು ನೋಡ್ರಿ. ಕಲರ್ ಕಾಂಬಿನೇಷನ್ ಎಲ್ಲ ಮಸ್ತ್ ಇದ್ದು. ಇದು ದಿವ್ಯ ಹಿಡ್ಕೊಂಡು ಕೂತಿದ್ದು ನೋಡು ಮತ್ತು. ಬಟ್ ಲಾಸ್ಟ್ ಟೈಮ್ ತೊಗೊಂಡಿದ್ವಲ್ಲ ನಾವು ಟರ್ಮಿನಲ್ ಒಳಗೆ, ಸೇಮ್ ಕಲರ್ ಇದ್ದು, ಹಂಗಾಗಿ ಅದೇನು ಬೇಡ ಅಂತ ಬಿಟ್ವಿ ನೋಡ್ರಿ. ಅದು ವೈಟ್ ಕಲರ್ಗೆ ನೋಡುಂಬಾ ಅಂತೇಳಿ ಆ ಸೈಡ್ ಹೋಗ್ಬೇಕಂತ ಬಂದ್ವಿ. ಇಲ್ಲಿನೂ ಮಸ್ತ್ ಅದ ನೋಡ್ರಿ. ಇವೆಲ್ಲ ಸಾಫ್ಟ್ ಸಿಲ್ಕ್ ಅದಾವು, ಫುಲ್ ಸಾಫ್ಟ್ ಅದಾವು. ಕಲರ್ ಕಾಂಬಿನೇಷನ್ ಮಸ್ತ್ ಇದ್ದು ನೋಡ್ರಿ. ಕಾಂಟ್ರಾಸ್ಟ್ ಕಲರ್ ಇದ್ದು ಈ ಥರ ಅದ ನೋಡ್ರಿ. ಇವೆಲ್ಲ ಸಾಫ್ಟ್ ಸಿಲ್ಕಿ ಅದಾವು, ಬಟ್ ಇವು ಕಾಸ್ಟ್ಲಿ ಇದ್ದು ನೋಡ್ರಿ. ಇವೆಲ್ಲ ಫುಲ್ ಫೋಲ್ಡ್ ಮಾಡಿ ಹಾಕಿದ್ರೆ, ಫೋಲ್ಡ್ ಮಾಡಿ ಡಬ್ಬಿ ಒಳಗೆ ಇಟ್ಟಿದ್ರು ನೋಡ್ರಿ. ಅಷ್ಟು ಇದು ಇದ್ದು ನೋಡಿ, ಫೋಲ್ಡಬಲ್ ಇದ್ದು ಸಾರಿ ನೋಡ್ರಿ. ಇದ್ರ 2200 ಹಿಂಗೆಲ್ಲ ಮಿಕ್ಸ್ ಇದ್ದು ಇದ್ರೊಳಗೆ ಫೋಲ್ಡ್ ಮಾಡಿಟ್ಟಿದ್ರು. ನೆಕ್ಸ್ಟ್ ಇವು ಬಂದು ನೋಡ್ರಿ, ಟೂ ಪೀಸಿಗೆ 2800, 3000 ಹಿಂಗೆಲ್ಲ ಇದು. ಇಳಕಲ್ ಸಾರಿ ಇದೆ ನೋಡ್ರಿ ಮೇಲ್ಗಡೆಲೆಲ್ಲ. ಇಳಕಲ್ ಸಾರಿನೂ ಕಲರ್ ಎಲ್ಲ ಮಸ್ತ್ ಇದು. ಟ್ರೆಂಡಿಂಗ್ ಏನು ಬಂದವಲ್ಲ ಈಗ, ಈ ಟೈಪ್ ಅದ ನೋಡ್ರಿ ಇವೆಲ್ಲ ಟ್ರೆಡಿಷ್ನಲ್ ಸಾರೀಸ್ ಇದ್ದು. ನೆಕ್ಸ್ಟ್ ಈ ವರ್ಕ್ ಸಾರಿನೂ ಇದ್ದು ನೋಡ್ರಿ. ಅಂದ್ರೆ ವರ್ಕ್ ಬ್ಲೌಸ್ ಬರ್ತೈತಿ ಅದ್ರ ಜೊತೆ. ಇದು ವೈಟ್ ಕಲರ್ ಇತ್ತು, ಬಟ್ ಅದು ಭಾಳ ಕಾಸ್ಟ್ಲಿ ಐತೆ ನೋಡ್ರಿ. ನಂಗೆ ಅಷ್ಟು ನೀಡ್ತಿದ್ದಿಲ್ಲ ನನಗೆ. 2500 ಅಂದರು, ಬಟ್ ಅಷ್ಟು ಕೊಟ್ಟೇನು ಯೂಸ್ ಇಲ್ಲ ಅನ್ನಿಸ್ತು. ಸಾರಿ ನೋಡಿದ್ರೆ ಫುಲ್ ಕಾಟನ್ ಇರ್ತದಲ್ಲ ವೈಟ್ ಒಳಗೆ, ಆ ಟೈಪ್ ಇತ್ತು. ಬಟ್ ಬ್ಲೌಸ್ ವರ್ಕ್ ಇತ್ತು, ಸಾರಿ ಕ್ವಾಲಿಟಿ ಚಲೋ ಇತ್ತು. ಹಾಗಾಗಿ 2500ಗೆ ಟೂ ಪೀಸ್, ಟೂ ಸಾರಿ ಅಂದರು. ಇದು ಕಲರ್ ಕಾಂಬಿನೇಷನ್ ಮಸ್ತ್ ಐತೆ ನೋಡ್ರಿ ಸಾರಿ. ಇವು ಅದ್ರೊಳಗೆ ವರ್ಕ್ ಸಾರಿನೂ ಆ ಸೈಡ್ ಇದ್ದು. ಇದು ನೋಡ್ರಿ, ಮಸ್ತ್ ಐತಿ. ಗ್ರೇ ಕಲರ್ದು ಇತ್ತು. 2200ಗೆ ಟೂ ಪೀಸಸ್ ಬರ್ತೈತೆ ನೋಡ್ರಿ. ಇವನು ಜಾಸ್ತಿ ಹೇಳಿದ್ನಲ್ಲ, ಹಾಗೆ ಅದಾವೆ. 2000, 2000 plus one, plus two ಈ ಥರನೇ ಇದಾವೆ. ಕೊಂಬೋಸೇ ಜಾಸ್ತಿ ಇಟ್ಟಿದ್ರು ನೋಡ್ರಿ. ಸಿಂಗಲ್ ಪೀಸು ಕೊಡ್ತಾರಂತ, ಬಟ್ ಅದೇ ನಾವು ನೋಡಿದ್ರೆ ಆಯ್ತು ಅಂತ ಬಿಟ್ಟಿದ್ವಿ ನಾವು. ಟೂ ಪೀಸಸ್ ನಾವು ತೊಗೊಂಡ್ರೆ ಆಗತ್ತಂತೇಳಿ. ಗ್ರೇ ಕಲರ, ಗ್ರೀನ್ ಕಲರ್, ಇದ್ರೊಳಗೆ ಎಲ್ಲ ಥರ ವೆರೈಟೀಸ್ ಇದ್ದು ನೋಡ್ರಿ. ಇದು ವರ್ಕ್ ಸಾರಿ ಮಸ್ತ್ ಐತಿ, ಬಟ್ ನನ್ನ ಕಡೆ ಆಲ್ಮೋಸ್ಟ್ ಈ ವರ್ಕ್ ಸಾರಿನೇ ಇದೆ ನೋಡ್ರಿ, ಜಾಸ್ತಿ ಇಲ್ಲ ಅಂತೇಳಿ. ಈ ಕಡೆ ಪೂರಾ tissue saree, work saree, embroidery saree ಇವೇ ಇದೆ ನೋಡ್ರಿ ಈ ಸೈಡು. ಅವು ಜಾಸ್ತಿನ. ಈಗ ಜಾಸ್ತಿ ಬಾರ್ಡ್ರ್ ಸಾರಿಕಿನ ವರ್ಕ್ ಸಾರಿಗೆ ಕಾಸ್ಟ್ಲಿ ಆಗಿಬಿಟ್ಟಾರೆ ನೋಡ್ರಿ. 800, ಆಮೇಲೆ 1500. ಇವೆಲ್ಲ ನೋಡ್ರಿ, 3000ಗೆ ಟೂ ಪೀಸಸ್ ನೋಡ್ರಿ. ಇವು 1500 ಅದು ಬೀಳ್ತಿರ್ತಾವೆ. ಬಟ್ ವರ್ಕ್ ಎಲ್ಲ ಮಸ್ತ್ ಇದ್ದು ನೋಡ್ರಿ, ಫುಲ್ ಗ್ರ್ಯಾಂಡಾಗಿ ಕಾಣತ್ತು. ಇವು ಕ್ಯಾಟ್ಲಾಗ್ ಸಾರಿ ಇದು ನೋಡ್ರಿ ಪೂರ್ತಿ ಇವೆಲ್ಲ. ಇದೇನು ಮ್ಯಾಕ್ ಅನ್ನತ್ತವಲ್ಲ ಕ್ಯಾಟ್ಲಾಗ್ ಮ್ಯಾಗ, ಸೇಮ್ ಸದೇ ಇದಾವು. ಅಂದ್ರೆ ಇವಾಗೆಲ್ಲ ಟ್ರೆಂಡಿಂಗ್ ಆಗ್ಯಾವ ನೋಡ್ರಿ, ಕಾಟನ್ ಪ್ಲಸ್ ಅದು ಮಿಕ್ಸ್ ಕಾಟನ್ ಇದಾವಲ್ಲ, ಆ ಟೈಪ್ ನೋಡೋದು ಇವೆಲ್ಲನೂ.
ನನಗೇನು ಈ ಥರ ಸಾರಿ ಏನು ಇಷ್ಟ ಆಗಂಗಿಲ್ಲ, ಅದಕ್ಕೆ ಅಲ್ಲಿ ಬಿಟ್ಟು ಬಂದ್ವಿ ಅಷ್ಟೇ ತೊಗೊಂಡು. ನೆಕ್ಸ್ಟ್ ಇಲ್ಲಿಷ್ಟು ನೋಡಾಕತ್ತೀವಿ ನೋಡ್ರಿ, triple by thousand two piece 2+1 ಹಾಕ್ಯಾರ ನೋಡ್ರಿ ಮ್ಯಾಗ ಕ್ಯಾಟ್ಲಾಗ್ ಮ್ಯಾಗೆ. ಒಳ್ಳೆ ವರ್ಕ್ ಬ್ಲೌಸ್ ಸಾರಿ ಅದ ನೋಡ್ರಿ, ಮ್ಯಾಗ ವರ್ಕ್ ಬ್ಲೌಸ್ ಅದಾವು, ಪ್ಲೇನ್ ಸಾರಿ ಅದಾವು ಆ ಕಡೆ. ಇದು ಸೆಕೆಂಡ್ ಫ್ಲೋರ್ ಒಳಗೆ ನೋಡ್ರಿ ನಾವು ಬಂದಿದ್ದು. ಇವೆಲ್ಲನೂ ವರ್ಕ್ ಸಾರಿನೇ, ಎಂಬ್ರಾಯ್ಡ್ರಿ ಸಾರಿ ಅದ ನೋಡ್ರಿ. ಇವು ಕ್ಯಾಟ್ಲಾಗ್ ಅದಾವಲ್ಲ ಮ್ಯಾಲೆ, ಅದೇ ಥರ ಅದಾವು, ಕಲರ್ ಒಳಗೆ ಅದಾವು. ವೈಟ್ ಸಾರಿ ಬೇಕಂದ್ರೆ ಈ ಸೈಡ್ ಹೋಗ್ರಿ, ವೈಟ್ ಒಳಗೆ ಜಾಸ್ತಿ ಅದಾವ ಅಂತಂದರು. ಅದಕ್ಕೆ ಈ ಕಡೆ ಬಂದ್ವಿ. ಬಟ್ ಅಲ್ಲೇನು ವೈಟ್ ಸಾರಿ ಒಳಗೆ ಎಂಬ್ರಾಯ್ಡ್ರಿ ಜಾಸ್ತಿ ಇದ್ದು ನೋಡ್ರಿ, ಅದಕ್ಕೆ ಅಲ್ಲಿ ಬಿಟ್ಟು ಈ ಕಡೆ ಬಂದ್ವಿ. ಇಲ್ಲಿ ಮಸ್ತ್ ಅದ ನೋಡ್ರಿ ಸಾರಿ. 444ಗೆ ನಂಗೆ ಇಲ್ಲೊಂದು ವೈಟ್ ಕಲರ್ ಸಾರಿ ಇಷ್ಟ ಆಯ್ತು ನೋಡ್ರಿ, ಪಿಂಕ್ ಬ್ಲೂ ವೈಟ್ ಇಲ್ಲಿ ಕಾಣಿಸ್ತದಲ್ಲ, ಇದು ಜಸ್ಟ್ 444 ಕೊಟ್ಟರೆ ಓಕೆ ನೋಡ್ರಿ. ಯಾಕಂದ್ರೆ ಮಸ್ತ್ ಇತ್ತು ಸಾರಿ ಕಲರ್. ಅದಂದ್ರೆ 3D ಸಾರಿ ಟೈಪ್ ಐತು, ಮೂರು ಕಲರ್ ಮಿಕ್ಸ್ ಅದಾವಲ್ಲ, ಹಂಗಾಗಿ ಇದೇ ತೊಗೋಬೇಕಂತ ನೋಡಾಕತ್ತಿದ್ದೀವಿ ನಾವು. ಅದ್ರಾಗೆ ಎರಡು ಮೂರು ವೆರೈಟಿ ಸಾರಿ ಇದ್ದು, ಅದಕ್ಕೆ ಯಾವ್ದು ತೊಗೋಬೇಕಂತ ನೋಡಾಕತ್ತೀವಿ ನೋಡ್ರಿ. ದಿವ್ಯಾನ ಚಾಯ್ಸ್ ಮಾಡತ್ತಿದ್ವಿ. ಅಂದ್ರೆ ವೈಟ್ ಕಲರ್ ಸಾರಿ ಆಲ್ಮೋಸ್ಟ್ ನನ್ನ ಹತ್ರ ಇಲ್ಲ, ಅದಕ್ಕೆ ಆಕಿ ಹಿಡ್ಕೊಂಡು ನೋಡಾಕತ್ಲಿ, ಇದು ತೊಗೊಳಮ್ಮ ಅದು ತೊಗೊಳಮ್ಮ ಅಂತೇಳಿ. ಅದಕ್ಕೆ ನಾ ಹುಡ್ಕಾಡಕತ್ತೀವಿ, ನೋಡುಂಬ ಇದೊಂದು ಇನ್ನೊಂದು ಇದು ಚಲೋ ಅನಿಸ್ತದೆ ತೊಗೊಳಮು, ಇಲ್ಲಿಕಂದ್ರೆ ಬೇರೆ ಟೈಪ್ ನೋಡುಮಂತ. ಇವು ನೋಡ್ರಿ ಟ್ರೆಂಡಿಂಗ್ ಅದಾವ ಈಗ. ಈ ಸಾರಿನೂ ಇದೇ ಥರ ಜಾಸ್ತಿ ಹಾಕೊಳ್ಳೋದು ನೋಡಿನ. ಇವು 3000ಗೆ 2 ಪೀಸ್ ಅದ ನೋಡ್ರಿ ಇವು. ಬಟ್ ಟ್ರೆಂಡಿಂಗ್ ಸಾರಿ ಇದೆ ನೋಡ್ರಿ, ಎಲ್ಲ ಡಿಸೈನ್ ಅದೆಲ್ಲ ಮಸ್ತ್ ಇದ್ದು ಒಳಗಿನು. ಒಂಥರ ಕಾಟನ್ ಒಳಗೂ ಇಲ್ಲ ಇದ್ರೊಳಗೂ ಇಲ್ಲ, ಆ ಟೈಪ್ ಐತೆ ನೋಡ್ರಿ ಫ್ಯಾಬ್ರಿಕ್ ಪೂರಾನು. ಇವೆಲ್ಲ ಕ್ಯಾಟ್ಲಾಗ್ ಸಾರಿನೇ ಅದ ನೋಡ್ರಿ, ಇಲ್ಲಿ ಮೇಲ್ಗಡೆ ಕಾಣಿಸ್ತಾವಲ್ಲ ಇದಿಷ್ಟು ಕ್ಯಾಟ್ಲಾಗ್ದೇ ಇದ್ದು. ಆಮೇಲೆ ವರ್ಕ್ ಬ್ಲೌಸು ಮಸ್ತ್ ಇದು ನೋಡ್ರಿ. ಅಲ್ಲಿ 800 900 ಕೊಟ್ಟು ಪೀಸಸ್ ತೊಗೊಳಕ್ಕೆ ನಾನು ಇದು ಫುಲ್ ರೆಡಿಮೇಡ್ ಸಾ ಬ್ಲೌಸೇ 800 500 ಇದು ನೋಡ್ರಿ. ಫುಲ್ ಆರಿ ವರ್ಕ್ ಮಾಡಿದ್ದೇ ಇದಾವೆ. ಆರಿ ವರ್ಕ್ ಹಾಕಿಸ್ಬೇಕಾದ್ರೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಲ್ಲ ಈಗ 5-6 ಸಾವಿರ ಕೊಡಬೇಕು. ಇದು ಫುಲ್ ಆರಿ ವರ್ಕೇ ಇತ್ತು. ಬಟ್ ಫಿನಿಶ್ಡ್ ಹೆಂಗಿರ್ತದೆ ಗೊತ್ತಿರಲ್ಲ, ಯಾಕಂದ್ರೆ ಇದು ಇರುತ್ತೆ ನೋಡ್ರಿ, ಹಂಗಂದ್ರೆ ಗೊತ್ತಾಗಲ್ಲ. ರೆಡಿಮೇಡ್ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಫಿನಿಶಿಂಗ್ ಗೊತ್ತಿರಂಗಿಲ್ಲ. ಅಲ್ಲಿ ಮುಗಿಸ್ಕೊಂಡು ಇಲ್ಲೇ ಸಾರಿ ಇನ್ನೊಂದು ಎರಡು ಮೂರು ಸಾರಿ ಸೆಟ್ ಕಡೆ ಬಂದ್ವಿ. ಸಾರಿದು ಫುಲ್ ಎಲ್ಲ ಸೆಟ್ ಬೇರೆ ಬೇರೆ ಟೈಪ್ ಇದೆ ನೋಡ್ರಿ, ಇದೇ ಥರ ಸಾರಿ ಅಂತಿಲ್ಲ, ಅದೇನು ಕಾಸ್ಟ್ ಅದಾವಲ್ಲ ಆ ಟೈಪ್ ಮ್ಯಾಗೆ. ಇಲ್ಲೊಂದು ಸಾರಿ ಮಸ್ತ್ ಇತ್ತು, ಇದೇನು ರೇಟ್ ಭಾಳ ಜಾಸ್ತಿ ಇದ್ದಿದ್ದಿಲ್ಲ ನೋಡ್ರಿ. ಅದಕ್ಕೆ ಸೀರೆ ಇದೊಂದು ಒಂಥರ ಚಂದ ಅನಿಸ್ತದೆ ತೊಗೊಂಡು. 550ಗೆ 2 ಪೀಸಸ್ ಆಗೈತೆ ನೋಡ್ರಿ. ಇದು 225 ಹಿಂಗೆ ಬೀಳ್ತೈತಿ. ಬಟ್ ಮಸ್ತ್ ಇತ್ತು, ತೊಗೊಳಮ್ ತೊಗೊಳಮ್ ಅನ್ನಕತ್ತಿದ್ಲು. ಅದಕ್ಕೆ ಇದೊಂದು ಸಾರಿ ನೋಡಾಕತ್ತಿದ್ಲು ನೋಡ್ರಿ ದಿವ್ಯಾ. ಡಿಸೈನು ಮಸ್ತ್ ಇತ್ತು ಅಲ್ಲಿ ಮೇಲ್ಗಡೆ ಅದೆಲ್ಲ ಅಂತಾರೆ ಒಂದು ಟ್ರೆಂಡಿಂಗ್ ಟೈಪ. ನಾವೇನು ಜಾಸ್ತಿ ಹಾಕೊಳ್ಳಲ್ಲ ಸ್ವಲ್ಪ, ಬಟ್ ಹಿಂಗೇನು ಇದು ಏನರ ಫೆಸ್ಟಿವಲ್ ವೈಬಿಗೆಲ್ಲ ಚಲೋ ಅನ್ನಿಸ್ತದೆ ಅಂತೇಳಿ ಇದು ನೋಡಾಕತ್ತಿದ್ಲು ನೋಡ್ರಿ. ಟ್ರೆಂಡಿಂಗ್ ಡಿಸೈನ್ ಐತೆ ತಗೋ ತಗೋ ಅಂತೇಳಿ. ವೈಟ್ ಕಲರ್ ಒಳಗೆ ಆಲ್ರೆಡಿ ಒಂದು ಇಷ್ಟ ಆಗಿತ್ತಲ್ಲ, ಹಂಗಾಗಿ ಅದು ತೊಗೋಬೇಕು ಇದು ತೊಗೋಬೇಕು ಆ ಥರ ಕನ್ಫ್ಯೂಷನ್ ಒಳಗೆ ಇದ್ದು ನೋಡ್ರಿ. ಇವೆಲ್ಲ ಕಮ್ಮಿ ಇದೆ ನೋಡ್ರಿ. ಹೇಗೆ ನೋಡಾಕತ್ತೀವಲ್ಲ ಸಾರಿ, ಇವೆಲ್ಲ 500ಗೆ 2 ಪೀಸ್, 750ಗೆ 3 ಪೀಸ ಈ ಥರ ಇದ್ದು ನೋಡ್ರಿ. ಈ ಥರ ಎಲ್ಲ ಸಾರಿಗಳು ಇವೇ ಇದಾವೆ ಇಲ್ಲಿ. ಇವು 700ಗೆ 2 ಪೀಸ್ ಇದ್ದು ನೋಡ್ರಿ ಸಾರಿ. ಇವೆಲ್ಲನೂ ಇವು ವರ್ಕ್ ಸಾರಿ ಇದೆ ನೋಡ್ರಿ. ಬಾರ್ಡ್ರ್ ಎಲ್ಲ ಏನೈತಿ ಲೈನಿಂಗ್ದೊಳಗೆ ಫುಲ್ ತಿನ್ನಿ ಇದ್ದು, ಸಾರಿ ಫುಲ್ ತೆಳ್ಳಗೆ ಒಂಥರ ಮಸ್ತ್ ಇದು ನೋಡ್ರಿ. ಅಂದ್ರೆ ಹಾಕೊಂಡಂಗೆ ಅನಿಸ್ತಿಲ್ಲ, ಆ ಥರ ಇದು ನೋಡ್ರಿ. ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಥರ್ಡ್ ಫ್ಲೋರ್ ಕಡೆ ಹೋಗ್ಬೇಕಂದ್ವಿ. ಪಿಲ್ಲೋ ಆಫರ್ಸ್ ಚಲೋ ಇದ್ದು ನೋಡ್ರಿ ಇಲ್ಲಿ. 100 ರೂಪಾಯಿ ಅಂದ್ರೆ 500ಗೆ 5 ಪೀಸ್ ಅಂತಾರೆ, ಅಂದ್ರೆ 100 ರುಪೀಗೆ 1 ಪೀಸ್ ಆಗತ್ತೆ ನೋಡ್ರಿ. ಫುಲ್ ಸಾಫ್ಟ್ ಇತ್ತು, ಚಲೋ ಇತ್ತು ನೋಡ್ರಿ. ಇದು ಆ್ಯಕ್ಚುಲಿ ಚಡ್ಚನ್ಗೆ ಹೋದ್ರು ನಾವು 135 ಕೊಟ್ಟು ತೊಗೊಂಡು ಬಂದಿದ್ವಿ ಇದೇ ಪಿಲ್ಲೋನೇ. ಬಟ್ ಇಲ್ಲಿ 100 ರುಪೀಸ್ ಅಂದರು, ಹಂಗಾಗಿ ಒಂದು ಪಿಲ್ಲೋ ಒಂದು ತೊಗೊಂಡ್ರಾಯ್ತು, ಹೋಗುವಾಗ ತೊಗೊಂಡ್ರಾಯ್ತು ಅಂತ ಥರ್ಡ್ ಫ್ಲೋರಿಗೆ ಹೊಂಟೀವಿ ನೋಡ್ರಿ ಈಗ. ಅಲ್ಲಿ ಮೋಸ್ಟ್ಲಿ ಇಲ್ಲಿ ಬಂದ್ವಿ, ಸಾರಿ ಎಲ್ಲ ಮಸ್ತ್ ಅದಾವೆ, ಬಟ್ ವಿಡಿಯೋ ಅಲೋ ಇಲ್ಲ ಅಂತ ಅನ್ನಾಕತ್ತಿದ್ರು ನೋಡ್ರಿ. ಏನಾಗತ್ತೆ ನೋಡಿ, ಎಷ್ಟಾಗಷ್ಟು ಅಷ್ಟು ಮಾಡ್ಕೋತೀನಿ.
ಮತ್ತೇನು ಮಾಡೋಕ್ಕಾಗಲ್ಲ, ಅಲೋ ಇರ್ಲಿಕ್ಕಂದ್ರೆ ಅಷ್ಟೇ ಇದು ಮಾಡಿದೆ ಆತಂತೆ. ಜಸ್ಟ್ ಅಷ್ಟೇ ನೋಡಿ ತೊಗೊಂಡು ನೋಡಿರಿ. ಸಾರಿಗಳ್ದೇನು ಜಾಸ್ತಿ ತೊಗೊಳಿಲ್ಲ. ಇಲ್ಲೆಲ್ಲ ಕಾಸ್ಟ್ಲಿ ಸ್ಯಾರೀಸ್ ಇದು, ಮ್ಯಾರೇಜ್ದು ಸಾರಿ, ಬ್ರೈಡಲ್ ಸಾರಿ ಇದಾವೆ ನೋಡಿರಿ. ಇಲ್ಲೆಲ್ಲ ಕಾಸ್ಟ್ಲಿ ಸ್ಯಾರಿನೇ ಇದಾವೆ. 5000ದಿಂದ ಹಿಡಿದು 6000, 10,000 ಎಲ್ಲ ನೋಡಿರಿ. 4000, 5000, 10,000 ಥರನೂ ಅದಾವೆ. ಆದ್ರೆ ಮಸ್ತ್ ಇದು ನೋಡಿರಿ ಸಾರಿ ಎಲ್ಲ. ಸಾರಿ ಕಲೆಕ್ಷನ್ ಎಲ್ಲ ಮಸ್ತ್ ಐತಿ. ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಟರ್ಮಿನಲ್ 21ಗೆ, ಅದೇ ಥರ ಇಲ್ಲೆಲ್ಲ ಮಸ್ತಿದ್ದು. ಅದು ಮುಗಿಸ್ಕೊಂಡು ಮತ್ತೆ ಥರ್ಡ್ ಫ್ಲೋರಿಗೆ ಬಂದ್ವಿ. ಇಲ್ಲಿ ನೋಡ್ರಿ, ಫುಲ್ ಜನ ಅಂದ್ರೆ ಜನ. ಯಾಕಪ್ಪ ಕೆಳಗೆ ಅಷ್ಟು ಜನ ಇಲ್ಲ ಅನ್ಕೊಂಡಿದ್ವಿ, ಬಟ್ ಇಲ್ಲಿ ಬಂದು ನೋಡೋದು ಫುಲ್ ರಶ್ ಇತ್ತು ನೋಡ್ರಿ. ಆ್ಯಕ್ಚುಲಿ ಇಲ್ಲಿ ಡ್ರೆಸ್ ಸೈಡ್ ಭಾಳ ಇದ್ದು, ಕುರ್ತಾ ಸೆಟ್ ಅದು ಇದ್ದವಲ್ಲ, ಅಲ್ಲೇ ಜಾಸ್ತಿ ಜನ ಇದ್ದರು. ಆಮೇಲೆ ಲೆಗಿನ್ಸ್ ಒಂದು ಚಲೋ ಆಫರ್ಸ್ ಇಟ್ಟಿದ್ರು ನೋಡ್ರಿ. 500ಗೆ ಫೋರ್ ಪೀಸ್ ಲೆಗಿನ್ಸ್ ಇದ್ದು, ಮತ್ತು ಕ್ವಾಲಿಟಿನೂ ಓಕೆ ಓಕೆ ಇದ್ದು ನೋಡ್ರಿ. ಅಷ್ಟೇನು ಕಮ್ಮಿ ರೇಟ್ ಕಮ್ಮಿ ಅಂತ ಅಂದ್ರೂ ಬಟ್ ಕ್ವಾಲಿಟಿ ಚಲೋ ಇದ್ದು. ನಾವೆಲ್ಲ ಗಾಂಧಿ ಚೌಕ್, LBS ಮಾರ್ಕೆಟ್ಗೆಲ್ಲ ಹೋದ್ವು ಅಂದ್ರೆ ಒಂದು 180, 200 ಕೊಟ್ಟು ತೊಗೋತಿದ್ವಿ. ಇಲ್ಲಿ 125. ಆಮೇಲೆ ನೆಕ್ಸ್ಟ್ ಶ್ರೇಷ್ಠ ಬುಟಿಕ್ ಫೈನಲ್ ಆಗಿ ಒಂದು ಕ್ಯೂಟ್ ಕ್ಯೂಟ್ ಲಂಗ ಬ್ಲೌಸ್ ಸೆಲೆಕ್ಟ್ ಮಾಡಿದ್ವಿ. ಇದು ಫ್ರಾಕ್ ಈಗ ಮಸ್ತ್ ಅದ ನೋಡ್ರಿ. ಇಲ್ಲಿನೂ ಹುಡುಗರ್ದೆಲ್ಲ ನೋಡ್ರಿ, ಹುಡುಗಿಯರ್ದು ಯಾವ್ದು ತೊಗೊಂಡ್ರು ಒಂಥರ ಕ್ಯೂಟ್ ಕ್ಯೂಟಾಗೇ ಇರ್ತವೆ. ಎಷ್ಟು ತೊಗೊಂಡ್ರು ಇಷ್ಟನೇ ಆಗ್ತಾವೆ. ಹುಡುಗರ್ದೇನು ಅಷ್ಟು ಹೇಳಂಗಿರಂಗಿಲ್ಲ. ಅಲ್ಲಿಷ್ಟು ತೊಗೊಂಡ್ವಿ. ಇಲ್ಲಿ ಕುರ್ತಾ ಸೆಟ್ ಎಲ್ಲ ಹಚ್ಚಿದ್ರು ನೋಡ್ರಿ. ಇಲ್ಲೆಲ್ಲ 1000ಗೆ, ಅಂದ್ರೆ ಮೀಡಿಯಮ್ ಸೈಜ್ ಒಳಗೆಲ್ಲ 1000 ಇದ್ದು ಕುರ್ತಾ ಸೆಟ್. XXL, XLದೆಲ್ಲ ಏನಂತ 1500 ಇದ್ರು. ಹಂಗೆ ಹಿಂಗೆ ಮಾಡಿ ಫೈನಲ್ ಆಗಿ ಬಿಲ್ ಮಾಡ್ಸಕ್ಕೆ ಬಂದ್ವಿ ಕೆಳಗೆ. ನಾ ಇಲ್ಲಿ ಬಿಲ್ ಫೈನಲ್ ಅವಿಂದ ಏನೇನು ತೊಗೊಂಡಿವಿ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಸಾರಿ ಅಂತೂ ಫೈನಲ್ ತೊಗೊಂಡ್ವಿ. ದಿವ್ಯಾ ವೇಟ್ ಮಾಡಾಕತ್ಲು, ಬರ್ರಿ ಇನ್ನು ಹೋಗೊಮ್ಮ. ಫಸ್ಟ್ ಇಲ್ಲಿ ಸಾರಿ ಶಾಪಿಂಗ್ ಅಂತೂ ಮುಗೀತು. ಅದಾದ್ಮೇಲೆ ನೆಕ್ಸ್ಟ್ ಇಲ್ಲೊಂದಿಷ್ಟು ಏನೋ ಟಿಫನ್ ತೊಗೊಂಡು ಆಯ್ತು ಅಂತ ಇಲ್ಲಿ ಮೀನಾಕ್ಷಿ ಚೌಕಿಗೆ ಬಂದ್ವಿ ನೋಡ್ರಿ. ಇಲ್ಲಿಷ್ಟು ಸಂಡೇ ಐತಲ್ಲ ಇವತ್ತು, ಚಿನ್ನುಗೆ ಇಡ್ಲಿ ಇಡ್ಲಿ ಏನಾಗತ್ತ, ಅದಕ್ಕೆ ಇಡ್ಲಿ ಪಾರ್ಸೆಲ್ ತೊಗೊಳಕತ್ತಿದ್ವಿ, ಇಡ್ಲಿ ವಡ. ಇಲ್ಲಿ ಒಂಥರ ಒನ್ ಪರ್ ಪೀಸಿಗೆ 10 ರುಪೀಸ್ ನೋಡ್ರಿ ಜಸ್ಟ್. ಅಲ್ಲಿ ಮುಗಿಸ್ಬಿಟ್ಟು ನೆಕ್ಸ್ಟ್ ಬಾಟಾಕ್ಸ್ ಬಂದ್ವಿ ನೋಡ್ರಿ, ಸ್ಲಿಪ್ಪರ್ಸ್ ತೊಗೋಬೇಕಂತ. ಇಲ್ಲಿ ಆಫರ್ಸ್ ನಡೆದೈತೆ ನೋಡ್ರಿ, 60% ಆಫ್ ಐತಿ. ಹಾಗಾಗಿ ಸ್ಲಿಪ್ಪರ್ಸ್ ತೊಗೊಳಕ್ಕೆ ಬಂದ್ವಿ. ಬಟ್ ಆಫ್ ಇದ್ದಲ್ಲಿ ಏನೂ ಅಷ್ಟೊಂದು ಇಷ್ಟ ಆಗಲಿಲ್ಲ ನೋಡ್ರಿ. ಇವೆಲ್ಲ ನಮ್ಗೆ ಸೈಜು ಕರೆಕ್ಟ್ ಆಗಲಿಲ್ಲ. ಅದಕ್ಕೆ ಇದ್ರೊಳಗೆ ನೋಡಿದ್ರಾಯ್ತು ಅಂತೇಳಿ ಇಲ್ಲಿ ನೋಡಕತ್ತಿದ್ವಿ. ಸ್ವಲ್ಪ ಹೀಲ್ಸ್ ತೊಗೊಬೋದಿತ್ತು ನನಗೆ, ಜಾಸ್ತಿ ದಿನ ತೊಗೊಂಡಿದ್ದಿಲ್ಲ. ಇದು ಇಷ್ಟ ಆಗತ್ತವ, ಬಟ್ ನೋಡ್ಬೇಕು ನೋಡ್ರಿ. 800 ರುಪೀಸ್ ಅಂತ ಆಫ್ ಆಗತ್ತಂತ ಅದ್ರಾಗೆ ಒಂದು ಸ್ವಲ್ಪ, ಅಂದ್ರೆ ಜಾಸ್ತಿ ಇಲ್ಲ, ಜಸ್ಟ್ 5% ಆಫ್ ಆಗತ್ತಂತಂದರು. ಅದಕ್ಕೆ ವೆರೈಟಿ ಹುಡ್ಕಾಡಕತ್ತೀವಿ ನೋಡಿ ನಾ, ಏನು ಯಾವ ತೊಗೋಬೋ ಯಾವ ಬಿಡ್ಬೇಕಂತೇಳಿ. ಫೈನಲ್ ಆಗಿ ಒನ್ ಪೀಸ್ ಸೆಲೆಕ್ಟ್ ಮಾಡ್ಕೊಂಡ್ವಿ ನೋಡ್ರಿ. ಮಾಡ್ಕೊಂಡು ಬಿಲ್ ಹಾಕಕ್ಕೆ ಹೊಂಟಿವಿ ಈಗ. ಬಿಲ್ ಹಾಕಿಸ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಒಂದು ಕಾಜು ಶೇಕ್ ಕುಡಿದ್ರಾಯ್ತು ಅಂತ ಇಲ್ಲಿ ಬಂದು ನೋಡ್ರಿ. ಏನಾರ ಕೋಲ್ಡ್ ಆಗಿ ಕುಡಿದ್ರಾಯ್ತು, ಉಪವಾಸ ಇತ್ತಲ್ಲ, ಹಂಗಾಗಿ ಏನಾರ ತೊಗೊಂಡಾಯ್ತು. ಸ್ನ್ಯಾಕ್ಸ್ ಅಂತೂ ತಿನ್ನಂಗಿಲ್ಲ, ಅದಕ್ಕೆ ಇಲ್ಲಿ ಏನಾರ ಕೋಲ್ಡ್ ಕುಡಿದು ಹೋಗೊಂಬಾ ಅಂತಂದಿವಿ. ಹಂಗಾಗಿ ಬಂದ್ವಿ ನೋಡ್ರಿ. ಬರೀ ಏನಾರ ಒಂದು ತಗೊಳ್ಳೋ ಮತ್ತು.
ನೋಡ್ರಿ, ಮಾಂಗಲ್ಯ ಶಾಪಿಂಗ್, ಬಾಟಾ ಶೋರೂಮ್ ಶಾಪಿಂಗ್ ಎಲ್ಲ ಮುಗೀತು. ಲಾಸ್ಟಿಗೆ ಒಂದು ಕಾಜು ಶೇಕ್ ಕುಡಿಯತ್ತೆ ನೋಡ್ರಿ. ಇವತ್ತು ಉಪವಾಸ ಐತೆ ಅಂತೇಳಿ. ಬರೀ ಕಾಜು ಶೇಕ್ ಕುಡಿ ಮತ್ತೆ. ಟೈಮ್ 10 ಗಂಟೆ ಆಯಿತು.
ಶಾಪಿಂಗ್ ಹೋಗಿ ಬಂದು ನೋಡ್ರಿ, ಟೈಮ್ ತಿರ್ಗಿ 10 ಗಂಟೆ ಆಯ್ತು. ಹೋಗ್ಬೇಕಾದ್ರೆ 7:30 ಆಗಿತ್ತು ನೋಡ್ರಿ. ಚಿನ್ನು ಮಲ್ಕೊಂಡಿದ್ದ ಹೋಗಿದ್ವಿ, ಇನ್ನ ಎದ್ದೇ ಇಲ್ಲ ನೋಡ್ರಿ ಮಲ್ಕೊಂಡವ. ಯಾಕಂದ್ರೆ ಮಧ್ಯಾಹ್ನ ಮಲ್ಕೊಂಡಿಲ್ಲ ಕರೆಕ್ಟಾಗಿ. ಹಾಗಾಗಿ ಮಾಂಗಲ್ಯ ಒಳಗೂ ಮಸ್ತ್ ಅದ ನೋಡ್ರಿ. ಕೆಲವೊಂದು ತೊಗೊಂಡಂಗೆ ಅದಾವು, ಸಾರಿ ಎಲ್ಲ ಮಸ್ತ್ ಅದಾವು, ವೆರೈಟೀಸ್ ಅದಾವು, ಮತ್ತು ಆಮೇಲೆ ರೀಸನೇಬಲ್ ರೇಟ್ ಅದ ನೋಡಿ, ತೊಗೊಂಡಂಗೆ ಅದಾವು. ಯಾವ ಥರ ಕ್ವಾಲಿಟಿ ಬರ್ತಾವಲ್ಲ ಅದೇ ಥರ ರೇಟ್ ಅದಾವು. ನಾನು ಕೆಲವೊಂದು ಶಾಪಿಂಗ್ ಮಾಡ್ಕೊಂಬಂದಿನಿ ನೋಡ್ರಿ. ಆ್ಯಕ್ಚುಲಿ ಏನೂ ಪ್ಲ್ಯಾನ್ ಇದಿಲ್ಲ, ಏನು ತೊಗೋಬೇಕು ಏನು ಬಿಡ್ಬೇಕಂತ. ಏನೇನೋ ಇಷ್ಟ ಆಗ್ತಾವ ಅಷ್ಟು ತೊಗೊಂಡೀವಿ. ಜಾಸ್ತಿ ಶಾಪಿಂಗ್ ಹೋಗಿದ್ದಿಲ್ಲ ನೋಡ್ರಿ. ಆಫ್ಟರ್ ಲಾಂಗ್ ಒನ್ ಮಂತ್ ಆಗಿರ್ಬೇಕು ಮೋಸ್ಟ್ಲಿ. ಚಿನ್ನುಗೆ ಆರಾಮಿಲ್ಲ, ಎಲ್ಲಿ ಹೋಗಿದ್ದೇ ಇಲ್ಲ ಶಾಪಿಂಗ. ಬರುವಾಗ ಒಂದಿಷ್ಟು ಇವತ್ತು ಉಪವಾಸ ಬೇರೆ ಐತಲ್ಲ,
ಒಂದು ದೂದ್ ಕುಡ್ದು ಬಂದ್, ಕಾಜು ಶೇಕ್ ಕುಡಿದ್ವಿ. ಹಾಗೆ ಹೋಗೋ ಹೊತ್ತಿಗೆ ಏನಾರ ತೊಗೊಂಡು ಹೋಗ್ಬೇಕಂತೇಳಿ ಬರುವಾಗ ಇಡ್ಲಿ ತೊಗೊಂಬಂದು ನೋಡ್ರಿ. ಇಡ್ಲಿ ಜಸ್ಟ್ 10 ರುಪೀಸ್ ಇಡ್ಲಿ ನೋಡ್ರಿ, ಒಂದು ಪೀಸಿಗೆ 10 ರುಪೀಸ್ ಇತ್ತು. ಅಲ್ಲೆಲ್ಲ ಫುಲ್ ರಶ್ ನೋಡ್ರಿ. ಚೀಪ್ ಆ್ಯಂಡ್ ಬೆಸ್ಟ್ ಇತ್ತದ, ತೊಗೊಂಡು ಬಂದ್ವಿ. ಚಿನ್ನು ಏನು ತಿನ್ಸೋಕೆ ನಾವು ಮಲ್ಕೊಂಡವನೇ ಎದ್ದೇ ಇಲ್ಲ ನೋಡ್ರಿ. ಬರೀ ಇವತ್ತು ಏನಂತಂದ್ರಿ ಮಾಂಗಲ್ಯ ಒಳಗೆ. ನೆಕ್ಸ್ಟ್ ಆಮೇಲೆ ಬಾಟಾ ಶೋರೂಮ್ಗೆ ಹೋಗಿದ್ವಿ, ಬಾಟಾಕಲ್ಲಿ ಒಂದು ಸ್ಲಿಪ್ಪರ್ಸ್ ತೊಗೊಂಡೆ. ಬರ್ರಿ ತೋರಿಸ್ತೀನಿ ಏನು ತೊಗೊಂಡೆ ಬರ್ರಿ. ಫಸ್ಟ್ ನೋಡ್ರಿ ಪಿಲ್ಲೋ ಚೀಪ್ ಆ್ಯಂಡ್ ಬೆಸ್ಟ್ ನೋಡ್ರಿ, ಜಸ್ಟ್ 100 ರುಪೀಸ್. ಆ್ಯಕ್ಚುಲಿ ಇದು ಚರ್ಚನ್ಗೆ ಹೋದ್ರು ಚರ್ಚನ್ ಒಳಗೆ ಅದು ನೋಡ್ರಿ 135 ರುಪೀಸ್. ಬಟ್ ಅಲ್ಲಿ ಪಿಲ್ಲೋ ಫುಲ್ ಕ್ವಾಲಿಟಿ ಐತೆ ನೋಡ್ರಿ, ಸ್ಮೂತ್ ಅದ. ಅಲ್ಲಿ ಚರ್ಚನ್ ಒಳಗೆ ಸ್ವಲ್ಪ ಏರ್ ಹಾಕಿರ್ತಾರೆ, ಒಬ್ಬಿರ್ತೈತಿ. ಇದೊಂದು ಸ್ವಲ್ಪ ಏರ್ ಫ್ರೀ ಮಾಡ್ಯಾರ ನೋಡ್ರಿ. ಇದೊಂದು ಫಸ್ಟ್ ಪಿಲ್ಲೋನೇ ತೊಗೊಂಡು ಹೋದ ತಕ್ಷಣ ಪಿಲ್ಲೋ ಇಷ್ಟ ಆಯಿತು, ಜಾಸ್ತಿ ಜನ ಹೇಳಿದ್ರು. ಬಟ್ ಅಲ್ಲಿ ಹೋದ್ಮೇಲೆ ನೋಡಿ ತೊಗೊಂಡ್ರೆ ಆಯ್ತು ಅಂತ ಬಿಟ್ಟಿದ್ದೆ. ಬಟ್ ಮಸ್ತ್ ಇತ್ತು ನೋಡಿ, ಪಿಲ್ಲೋ ತೊಗೊಂಡಿನಿ. 100 ರುಪೀಸ್ ನೋಡಿ, ಚೀಪ್ ಆ್ಯಂಡ್ ಬೆಸ್ಟ್. ಯಾರು ಮಂಗಲ್ಯಕ್ಕೆ ಹೋದ್ರೆ ಏನೋ ಚಲೋ ಅನ್ಸ್ಲಿಕ್ಕೆ ಅಟ್ಲೀಸ್ಟ್ ಒಂದು ಪಿಲ್ಲೋ ತೊಗೊಂಬರ್ತಾರೆ ನೋಡ್ರಿ ಎಲ್ಲರೂ. ಕೈಯಾಗ ಏನೇ ಹಿಡ್ಕೊಂಡಿಲ್ಲ ಅಂದ್ರೆ ಎಲ್ಲಾರ ಕೈಯಾಗ ಒಂದು ಪಿಲ್ಲೋ ಇದ್ದು. ಫಸ್ಟ್ ಒನ್ ಪಿಲ್ಲೋ. ನೆಕ್ಸ್ಟ್ ನೋಡ್ರಿ ಕವರ್ ಒಂದು ಮಸ್ತ್ ಮಾಡ್ಯಾರ ನೋಡ್ರಿ ಅಲ್ಲಿ ಎಲ್ಲದಕ್ಕಿಂತ. ಯಾಕಂದ್ರೆ ಆಲ್ಮೋಸ್ಟ್ V2ಗ ಅಲ್ಲಿ ಇಲ್ಲಿ ಹೋದ್ರಲ್ಲ ಒಂಥರ ಕ್ವಾಲಿಟಿ ಇಲ್ಲ. ಈ ಪಾಟೀಲ್ ಪಾರ್ಟಿ ಹೋದ್ರು ಎಲ್ಲದಕ್ಕೂ ಅಮೌಂಟ್ ಹಾಕಬೇಕು ಬ್ಯಾಗಿಗೆ. ಫಸ್ಟ್ ಪಿಲ್ಲೋ ಆಯಿತು. ನೆಕ್ಸ್ಟ್ ಸಾರಿ ತೋರ್ಸಾಕ್ತೀನಿ ನೋಡ್ರಿ ಇಲ್ಲಿ. ಇದು ಸಾರಿ ಆ್ಯಕ್ಚುಲಿ ನವರಾತ್ರಿಗೆ ಫಸ್ಟ್ ಡೇ ವೈಟ್ ಕಲರ್ ಐತೆ ನೋಡಿ. ನನ್ನ ಕಡೆ ವೈಟ್ ಕಲರ್ ಯಾವ ಸಾರಿ ಇದ್ದಿದ್ದಿಲ್ಲ, ಹಾಗಾಗಿ ಇದು ಅದಕ್ಕೂ ಆಯಿತು ಮತ್ತು ವೈಟ್ ಕಲರ್ದು ಯಾವುದು ಇದ್ದಿಲ್ಲ ಅಂತ ಎರಡಕ್ಕೂ ಆಯ್ತು ಅಂತ ತೊಗೊಂಡೇನಿ ನೋಡ್ರಿ. ಈ ಥರ ತ್ರೀ ಕಲರ್ಸ್ ಬರ್ತೈತಿ. ಇದು ನೋಡ್ರಿ ಈ ಥರ ಕಾಣಿಸ್ತೈತಿ. 3D ಸಾರಿ ನೋಡ್ರಿ ಇದು. ವೈಟ್, ಪಿಂಕ್, ಆಮೇಲೆ ಇದು ಪರ್ಪಲ್ ಐತಿ ನೋಡ್ರಿ. ಇದು ರೇಟ್ ನೋಡ್ರಿ, ರೇಟ್ ಏನು ಭಾಳ ಇಲ್ಲ, ನೋಡಕ್ಕೆ ಅಷ್ಟು ಲುಕ್ ಐತ್ರಿ. ಬಟ್ ರೇಟ್ ಅಷ್ಟು ರೇಟ್ ಬಂದು 444 ನೋಡ್ರಿ ಇದು. ಜಸ್ಟ್ 444. ಮಸ್ತ್ ಐತಿ ನೋಡ್ರಿ ಸಾರಿ. ಅಷ್ಟು ಕ್ವಾಲಿಟಿ ಅಂದ್ರೆ ರೇಟ್ ತಕ್ಕಂಗೆ ಅದಾವ. ಹಂಗೆ ಪ್ರೈಸ್ ಇರ್ತಾವಲ್ಲ, ಪ್ರೈಸ್ ತಕ್ಕಂಗೆ ಸಾರಿ ಅದಾವು. ಇದೊಂದು ತಗೊಂಡೆ. ನೆಕ್ಸ್ಟ್ ಬಂದು ಇನ್ನೊಂದು ಸಾರಿ ತೊಗೊಂಡೆ ನೋಡ್ರಿ. ಇದು ಚೀಪ್ ಆ್ಯಂಡ್ ಬೆಸ್ಟ್ ಸಾರಿ. ಒಂಥರ ಯಾಕೋ ಲುಕ್ ಅನಿಸ್ತು, ಒಂಥರ ಚಂದ ಅನಿಸ್ತು, ಹಾಗಾಗಿ ಇದು ತೊಗೊಂಡೀನಿ. ಇದು ನೋಡ್ರಿ ಈ ಥರ ಆಗುತ್ತೆ. ಇದು ಆ್ಯಕ್ಚುಲಿ ಅಲ್ಲಿ ಗೆಟ್ 1+1 ಅದಾವ ನೋಡ್ರಿ ಎಲ್ಲ ರೇಟು. ಒಂದೊಂದು ಸಿಂಗಲ್ ಪೀಸ್ ಅನ್ನೋಕಿನ ಎಲ್ಲದಕ್ಕೂ 1+1. ಇದು ನೋಡಿ ಎರಡು ಸಾರಿ ತೊಗೊಂಡ್ರೆ 550 ಆಗುತ್ತೆ. ಇದು ನೋಡ್ರಿ ಎರಡು ಪೀಸ್ ತೊಗೊಂಡ್ರೆ 550 ಆಗುತ್ತೆ. ನಾವು ಒನ್ ಪೀಸ್ ತೊಗೊಂಡ್ವಿ ಅದ್ರ ಹಾಫ್ ರೇಟ್ ಆಗುತ್ತೆ. 550ದು ಹಾಫ್ ರೇಟ್ ನಾವು ತೊಗೊಂಡಿದ್ದು. ಮಸ್ತ್ ಐತಿ ನೋಡಿ, ಒಂಥರ ಟ್ರೆಂಡಿಂಗ್ ಟೈಪ್ ಅನಿಸ್ತು, ಹಾಗಾಗಿ ಸ್ಮೂತ್ ಐತಿ, ಕ್ವಾಲಿಟಿನೂ ಚಲೋ ಐತಿ, ಅದಕ್ಕೆ ತೊಗೊಂಡೆ ನೋಡ್ರಿ. ಇದೊಂದು ಸಾರಿ, ಇವೆರಡು ಸಾರಿ ಆಯಿತು. ನೆಕ್ಸ್ಟ್ ನಮ್ಮ ಶ್ರೇಷ್ಠ ಪುಟ್ಟಿಗೆ ಒಂದು ಡ್ರೆಸ್ ತೊಗೊಂಡೈತೆ ನೋಡ್ರಿ. ಆಕಿದು ಇವತ್ತಲ್ಲ 5 ಮಂತ್ ಹೋಗ್ತಾ ಅಲ್ರಿ ಈಗ, ಅಲ್ಲಿದ್ದು ಹಾಕ್ಬೇಕಂತೇಳಿ. ಮಸ್ತ್ ಐತಿ ನೋಡ್ರಿ, ಫುಲ್ ಕ್ಯೂಟ್ ಕ್ಯೂಟ್ ಆಗೈತಿ. ಲೆಹಂಗಾ ಬ್ಲೌಸ್ ಐತಿ ನೋಡ್ರಿ, ಲೆಹಂಗಾ ಬ್ಲೌಸ್. ಇದು ಫಸ್ಟ್ ಒನ್ ನೋಡ್ರಿ, ಇದು ಬರ್ತೈತಿ ಮೇಲಿಂದು. ಎಷ್ಟು ಕ್ಯೂಟ್ ಐತಿ ನೋಡ್ರಿ ಇದು. ಅದ್ರಾಗ ಹುಡುಗಿಯರ್ ಡ್ರೆಸ್ ಭಾಳ ಕ್ಯೂಟ್ ಇರ್ತಾವ ನೋಡ್ರಿ. ಈ ಥರ ಬ್ಯಾಕ್ ಬರ್ತೈತಿ. ಸ್ಲೀವ್ಸ್ ಅದು ಎಷ್ಟು ಕ್ಯೂಟ್ ಕ್ಯೂಟ್ ಅದ ನೋಡ್ರಿ.
ಈ ಥರ ಫ್ರಂಟಿಗೆ ಈ ಥರ ಐತಿ, ಆರಿ ವರ್ಕ್ ಬಂದೈತಿ ನೋಡ್ರಿ. ಇದು ಟಾಪ್, ಇದು ನೋಡ್ರಿ, ಈ ಥರ ಬಂದು ಹಿಂಗಾಗತ್ತೆ ನೋಡ್ರಿ. ಇದು ಮಸ್ತ್ ಐತಿ, ಫುಲ್ ಕ್ಯೂಟ್ ಕ್ಯೂಟ್ ಆಗಿ ಎಷ್ಟು ಲುಕ್ ಐತಿ ನೋಡ್ರಿ ಅದು. ಆ್ಯಕ್ಚುಲಿ ಟೂ ಪೀಸ್ ಅದ ನೋಡ್ರಿ ಇವು. ಇದು ಒಂದು ಸೆಟ್ ಐತಿ, ಅದ್ರ ಜೊತೆ ಇದು ಒಂದು ಸೆಟ್ ಐತಿ ನೋಡ್ರಿ. ಇದು ಪ್ಲೇನ್ ಬರ್ತೈತಿ ಈ ಥರ. ಎರಡು ಕೂಡ ರೇಟ್ ಹೇಳ್ತೀನಿ ನಿಮ್ಗೆ. ಇದು ಲಂಗ ನೋಡ್ರಿ, ಇದು ಈ ಥರ ಪೂರ ಅಟ್ಯಾಚ್ ಐತಿ. ಎರಡು ಪೀಸೇ ಕೂಡ ನೋಡ್ರಿ 700-800 ಆಗುತ್ತೆ ನೋಡ್ರಿ. 200 ಕಮ್ಮಿ 800. ಇದನ್ನು ಮಸ್ತ್ ಐತಿ. ಅದ್ರ ಜೊತೆ ನೋಡ್ರಿ ಮತ್ತೆ ಕ್ಯೂಟ್ ಕ್ಯೂಟ್ ರಿಂಗ್ ಕೊಟ್ಟಾರ, ಇಯರಿಂಗ್ಸ್, ಬ್ಯಾಂಗಲ್ಸ್, ಒಂದು ನೆಕ್ಲೆಸ್ ಕೊಟ್ಟಾರ ನೋಡ್ರಿ. ಆ ಜೊತೆ ಫ್ರೀ. ಹೀಗೆ ಹಾಕೊಳಕತ್ತದ, ಹಾಕೊಳಕತ್ ಕೊಟ್ಟಾರ ನೋಡ್ರಿ. ಸ್ಟಿಕ್ಕರ್ನು ಕೊಟ್ಟಾರ ಅದ್ರ ಜೊತೆ. ಇದೊಂದು ಸೆಟ್. ನೆಕ್ಸ್ಟ್ ಸಾಕ್ಸ್ ತೊಗೊಂಡು ನೋಡ್ರಿ. ಹ್ಯಾಂಡ್ ಗ್ಲೌಸ್, ಸಾಕ್ಸ್ ಎರಡು ಸೇರಿ 150 ರುಪೀಸ್. ಹ್ಯಾಂಡ್ ಗ್ಲೌಸ್ ಅದಾವು, ಒನ್ ಪೇರ್ ಹ್ಯಾಂಡ್ ಗ್ಲೌಸ್ ಅದಾವು, ಒನ್ ಪೇರ್ ಸಾಕ್ಸ್ ಅದಾವು, ಶಾರ್ಟ್ ಸಾಕ್ಸ್. ಇದು ಜಸ್ಟ್ 89 ರುಪೀಸಿಗೆ ಟೂ ಪೇರ್ ಸಾಕ್ಸ್ ಬಂದಾವ ನೋಡ್ರಿ. ಇದು ಕ್ವಾಲಿಟಿ ಎಲ್ಲ ಮಸ್ತ್ ಅದ ನೋಡ್ರಿ. ಆ್ಯಕ್ಚುಲಿ ಮಾಲ್ ಒಳಗೆ ಹೋಗ್ತಿಲ್ಲ ನಾವು, ಅಲ್ಲಿ ಇದು ಅದೇ ರೀತಿ ಅದಾವು, ಅದಕ್ಕಿಂತ ಕಮ್ಮಿನೇ ಅದ ನೋಡ್ರಿ. ನೆಕ್ಸ್ಟ್ ಇವೊಂದಿಷ್ಟು ಅದ ನೋಡ್ರಿ. ಇದು ಸ್ಕಾರ್ಫ್ ನೋಡ್ರಿ, ಜಸ್ಟ್ 100 ರುಪೀಸ್. ಟೂ ಪೀಸ್ ತೊಗೊಂಡ್ರೆ 200. ಫುಲ್ ಸ್ಮೂತ್ ಮತ್ತು ಕ್ವಾಲಿಟಿನೂ ಮಸ್ತ್ ಐತಿ. ಅಲ್ಲಿ ನೋಡ್ರಿ ಲೆಗಿನ್ಸ್ ಫುಲ್ ಕಮ್ಮಿ ರೇಟಿಂದಿದ್ದು. ಫೋರ್ ಪೀಸ್ ಲೆಗಿನ್ಸ್ ತೊಗೊಂಡ್ರೆ ಮತ್ತು ಕ್ವಾಲಿಟಿನೂ ಚಲೋ ಅದಾವು. ಫೋರ್ ಪೀಸ್ ಲೆಗಿನ್ಸ್ ತೊಗೊಂಡ್ರೆ 500 ರುಪೀಸ್ ನೋಡ್ರಿ. ಈಗ ಆಲ್ಮೋಸ್ಟ್ ಹೊರಗಡೆ ಹೋದ್ರೆ 250 ಅಲ್ಲಿ 300 ಇದ್ದೇ ಇರ್ತಾವು. ಫುಲ್ ನೋಡ್ರಿ, ಎಲ್ಲ ಕಲರ್ ತೆಗೆದು ಆ್ಯಂಕಲ್ ಇದ್ದಿವು. ಆ್ಯಂಕಲ್ ಲೆಗಿನ್ಸ್ ನೋಡ್ರಿ. ನಾವು ಇದು ಎರಡು ತೊಗೊಂಡಿವಿ, ಮೂರು ತೊಗೊಂಡಿವಿ. 125, ಒನ್ ಪೀಸಿಗೆ 125 ಇದ್ದಂಗೆ ಆಯಿತು. ಮತ್ತು ಕ್ವಾಲಿಟಿ ನೋಡ್ರಿ, ಫುಲ್ ಸ್ಮೂತ್ ಅದಾವ ನೋಡ್ರಿ. ಆ್ಯಂಕಲ್ ಅದಾವ ಎಲ್ಲ ಲೆಗಿನ್ಸ್. 1, 2, 3 ಪೀಸ್ ತೊಗೊಂಡಿವಿ ನೋಡ್ರಿ ನಾವು. ಸೈಜು ಎಲ್ಲ ಥರ ಇದ್ದು, ಕೆಲವೊಂದು ಕಮ್ಮಿ ಇದ್ದು ನೋಡ್ರಿ. ಶಾರ್ಟೇಜ್ ಭಾಳ ಅದಾವ. ಆ್ಯಕ್ಚುಲಿ ಮಾರ್ನಿಂಗ್ ಎಲ್ಲ ಸ್ಟಾಕ್ ಬಂದ್ರೆ ಈವ್ನಿಂಗೇ ಖಾಲಿ ಆಗತ್ತಾವ. ಫುಲ್ ರಶ್ ಐತಿ ಇವಾಗಿನ ಸಿಚುವೇಶನ್ ನೋಡ್ಬೇಕು. ಬಟ್ ಇವತ್ತೇ ಸ್ವಲ್ಪ ಕಮ್ಮಿ ನೋಡ್ರಿ ಹಂಗೆ ನೋಡಿದ್ರೆ. ಇದು ಆಯ್ತು. ಆಮೇಲೆ ಇವು ಪ್ಲಾಜೋ ಸೆಟ್ ನೋಡ್ರಿ. ಪ್ಲಾಜೋ ಇಲ್ಲ, ಇದು ಪ್ಲಾಜೋ ಪ್ಯಾಂಟ್ ಅದಾವ ಜಸ್ಟ್. ಇದು ನೋಡ್ರಿ 200, 250ಗೆ ಟೂ ಪೀಸ್ ಅಂದ್ರೆ 125ಗೆ ಒನ್ ಬಿದ್ದಂಗೆ ಆಯ್ತು ನೋಡ್ರಿ. ಫುಲ್ ಕ್ವಾಲಿಟಿ ಅಂತೂ ಫುಲ್ ದಿಪ್ಪ ಅದಾವು, ಮಸ್ತ್ ಅದ ನೋಡ್ರಿ. ಡೈಲಿ ವೇರ್ ಮಾಡ್ಬೋದು, ಹೊರಗಡೆ ಔಟ್ಸೈಡ್ ಶಾಪಿಂಗು ಹಾಕೊಂಡು ಹೋಗ್ಬೋದು. ಕ್ವಾಲಿಟಿನೂ ಫುಲ್ ಚಲೋ ಅದಾವು. ಮಾಲ್ನಾಗ ಅದ ಹೋದ್ರೆ ಮಿನಿಮಮ್ ಇವಕ್ಕೆ V2 ಒಳಗೆ ಆಯ್ತು, ಪಾಟೀಲ್ ಪ್ಲಾಂಟ್ನಾಗ ಹೋದ್ರು 500, 400 ರುಪೀಸ್ ನಾನೇ ತೊಗೊಂಡೆ ನೋಡ್ರಿ. ಬಟ್ ಇಲ್ಲಿ ಚಲೋ ನೋಡ್ರಿ. ಇದು ಜಸ್ಟ್ 125 ರುಪೀಸ್ ಬಿದ್ದಂಗೆ ಆಯ್ತು ಒಂದಕ್ಕೆ. 200, 250ಗೆ ಎರಡು ಪೀಸ್ ಬರ್ತಾವು. ಇದು ಒಂದು ಕಲರ್, ಇದೊಂದು ಕಲರ್, ಎರಡು ಕಲರ್ ತೊಗೊಂಡಿ ನೋಡ್ರಿ. ಡೈಲಿ ವೇರ್ ಮಾಡಕ್ಕೆ ಚಲೋ ಅದಾವು. ಕ್ವಾಲಿಟಿ ಒಂದು ನಾರ್ಮಲ್ ಐತಿ, ಇದೊಂಥರ ಡಿಸೈನ್ ಐತಿ. ನಾವು ಡೈಲಿ ವೇರ್ ಮನೆಯೊಳಗೂ ಯೂಸ್ ಮಾಡ್ಬೋದು, ಹೊರಗಡೆನೂ ಹಾಕೊಂಡು ಹೋಗ್ಬೋದು. ಇಷ್ಟಿತ್ತು ನೋಡ್ರಿ ನಮ್ಮ ಮಾಂಗಲ್ಯ ಶಾಪಿಂಗ್. ಯಾರಿಗೆ ಯಾವ್ದು ಇಷ್ಟ ಆಯಿತು, ಏನು ಟಾಪ್ ಇಷ್ಟ ಆಯಿತು, ಡ್ರೆಸ್ ಇಷ್ಟ ಆಯಿತು, ಕಮೆಂಟ್ ಮಾಡಿ ಹೇಳ್ರಿ. ಅದೊಂದು ತೊಗೊಂಬರ್ರಿ.
ಬಾಟಾ ಅಂತೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಬ್ರ್ಯಾಂಡ್ ಅದು, ಯಾವಾಗಲೂ ಅದ್ರ ಹೇಳಂಗೆ ಇಲ್ಲ. ಬಟ್ ಸ್ಲಿಪ್ಪರ್ಸ್ ನೋಡಿ ಜಾಸ್ತಿ ನಾ ತೊಗೊಂಡಿದ್ದು ಆಲ್ಮೋಸ್ಟ್ ಲಾಸ್ಟ್ ಟೈಮ್ ತೊಗೊಂಡು 800 ಕೊಟ್ಟು ತೊಗೊಂಡೆ, ಒಂದು 8 ಇಯರ್ಸ್ ಬಂದಿರ್ಬೋದು ನೋಡ್ರಿ ಮೇ ಬಿ. ಈ ಥರ ಅಂದ್ರೆ ಹೀಲ್ಸ್ ಒಳಗೆ ಇದ್ದಿದ್ದಿಲ್ಲ ನಾನು ಆಲ್ಮೋಸ್ಟ್ ಎಲ್ಲ ಒಂದು ಫೇರ್ ತೊಗೊಂಡಿದ್ದೆ ನಮ್ಮ ತಂಗಿದ್ರಾಗ. ಈ ಥರ ಅದಾವ ನೋಡ್ರಿ, ಈ ಥರ ಲುಕ್ ಅದಾವು. ಆ್ಯಕ್ಚುಲಿ ಇದು ಆಫರ್ಸ್ ಇತ್ತು, 40% ಆಫ್ ಇತ್ತು ನೋಡ್ರಿ ಬಾಟಾ ಒಳಗೆ. ಪ್ರೆಸೆಂಟ್ ನಡೆದೈತಿ, ಬಟ್ ಮೋಸ್ಟ್ಲಿ 40%, 60% ಈ ಥರ ಆಫ್ ಅದಾವು. ಅದು ಯಾವ ಥರ ತಗೊಂತೀವಲ್ಲ ನಾವು ಅದ್ರ ಮ್ಯಾಗ ಅದಾವ ನೋಡ್ರಿ. ಹೀಲ್ಸ್ ಒಳಗೆ ನಾರ್ಮಲ್ ಆಗಿ, ಬಟ್ ನಾವು ತೊಗೊಂಡಿದ್ದು ಆಫರ್ಸ್ ಇದ್ರು ನೋಡಿ, ಆಫರ್ಸ್ ಒಳಗೆ ಸೈಜ್ ಸಿಗ್ಲಿಲ್ಲ ನನಗೆ, ಹಂಗಾಗಿ ತೊಗೊಂಡ್ವಿ. ಮಸ್ತ್ ಅದ ನೋಡ್ರಿ, ಯಾವ ಥರ ಅದ ನೋಡ್ರಿ ಸ್ಲಿಪ್ಪರ್. ಲೈಟ್ ಪಿಂಕ್ ಐತಿ, ಸ್ಕಿನ್ ಕಲರ್ ಐತಿ ನೋಡಿ ಕೆಳಗೆ. ಇವತ್ತಿನ ಶಾಪಿಂಗ್ ಇಷ್ಟಿತ್ತು ನೋಡ್ರಿ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗೈತಿ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ. Thanks for watching. Bye, good night.